ಕೋರ್ಟ್ನಲ್ಲಿ ಚುನಾವಣಾ ಆಯೋಗ ಮೂಲಭೂತ ಸಾಂವಿಧಾನಿಕ ಪ್ರಶ್ನೆಗಳಿಗೂ ಯಾಕೆ ಉತ್ತರಿಸಲಾರದೆ ಸಮಯ ಕೇಳೋ ಹಾಗಾಯ್ತು? ಅಂಥದ್ದೊಂದು ಕಾನೂನಾತ್ಮಕ ಗ್ರಹಿಕೆಯೂ ಇಲ್ಲದೆ ಮತದಾರರ ಪಟ್ಟಿಯ ಇಷ್ಟು ದೊಡ್ಡ ಪರಿಷ್ಕರಣೆಗೆ ಅದು ಹೇಗೆ ಮುಂದಾಗಿದೆ? ಚುನಾವಣಾ ಆಯೋಗ ಸ್ವಾಯತ್ತ ಸಾಂವಿಧಾನಿಕ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆಯಾ ಅಥವಾ ರಾಜಕೀಯ ಅಜೆಂಡಾಗಳನ್ನ ಪೂರೈಸೋದ್ರಲ್ಲಿ ಕಳೆದು ಹೋಗಿದೆಯಾ? ಚುನಾವಣೆಗಳು ಸಮೀಪಿಸ್ತಾ ಇರುವಂತಹ ಹೊತ್ತಿನಲ್ಲಿ ಜನರ ವಿಶ್ವಾಸ ಅಥವಾ ಪಾರದರ್ಶಕತೆ ಇಲ್ಲದೆ ಯಾಕೆ ಆತುರದಲ್ಲಿ ಇಂತಹ ಕ್ರಮಕ್ಕೆ ಅದು ಮುಂದಾಗಿದೆ? ಕೋರ್ಟ್ನಲ್ಲಿ ಆಯೋಗ ತನ್ನನ್ನೇ ತಾನು ಸಮರ್ಥಿಸಿಕೊಳ್ಳಲಾರದಂತಹ ಸ್ಥಿತಿ ಇರುವಾಗ ಚುನಾವಣಾ ಪ್ರಕ್ರಿಯೆಯನ್ನ ಜನರು ನಂಬೋದಾದ್ರೂ ಹೇಗೆ? ಬಿಹಾರ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಬಗ್ಗೆ ಗುರುವಾರ ಸುಪ್ರೀಂ ಕೋರ್ಟ್ನಲ್ಲಿ ಚುನಾವಣಾ ಆಯೋಗಕ್ಕೆ ಎದುರಾದಂತಹ ಕಠಿಣ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ಅಥವಾ ಈ ವಿಷಯದ ಕುರಿತಾಗಿ ನಿಮ್ಗೇನು ಅನಿಸಿಕೆ ಅಭಿಪ್ರಾಯಗಳಿದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಷಯಕ್ಕೆ ಬರೋಣ ನಾವೀಗ. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನು ವಿರೋಧಿಸಿ ಸಲ್ಲಿಸಲಾಗಿರುವಂತಹ ಅರ್ಜಿಗಳ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಗುರುವಾರ ನಡೆಸಿತು. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಲಿಲ್ಲ. ಹಾಗೆ ಈ ಸಮಯದಲ್ಲಿ ಅರ್ಜಿದಾರರು ತಡೆ ಕೇಳ್ತಾ ಇಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಚುನಾವಣಾ ಆಯೋಗಕ್ಕೆ ಕೋರ್ಟ್ ಹಲವು ಪ್ರಶ್ನೆಗಳನ್ನ ಕೇಳ್ತು. ಆಯೋಗ ಅನೇಕ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಅಲ್ಲಿ ಸಾಧ್ಯ ಆಗ್ಲಿಲ್ಲ. ಜುಲೈ 28ರವರೆಗೆ ಸಮಯವನ್ನ ನೀಡಲಾಗಿದೆ. ಕೋರ್ಟ್ ಕೇಳಿರುವಂತಹ ಪ್ರಶ್ನೆಗಳನ್ನ ನೋಡಿದ್ರೆ ಚುನಾವಣಾ ಆಯೋಗಕ್ಕೆ ನ್ಯಾಯಾಲಯದಲ್ಲಿ ಪರಿಹಾರ ಸಿಕ್ಕಿದೆ ಅಥವಾ ಅದರ ನಿರ್ಧಾರಕ್ಕೆ ಕ್ಲೀನ್ ಚೀಟ್ ಸಿಕ್ಕಿದೆ ಅಂತ ಅನ್ಸೋದಿಲ್ಲ. ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ನೀವು ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮತ್ತೆ ಪಡಿತರ ಚೀಟಿಯನ್ನ ಪ್ರಮಾಣ ಪತ್ರಗಳಾಗಿ ಸ್ವೀಕರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆಯೋಗಕ್ಕೆ ಸೂಚಿಸಿದೆ. ಆಧಾರನ ತಿರಸ್ಕರಿಸೋದಾದ್ರೆ ಅದಕ್ಕೆ ಕಾರಣವನ್ನ ಕೊಡಿ ಅಂತ ಹೇಳಿದೆ. ಕಾಂಗ್ರೆಸ್, RJD ಸೇರಿದಂತೆ ವಿರೋಧ ಪಕ್ಷಗಳು ಮೊದಲ ದಿನದಿಂದಲೇ ಇದಕ್ಕಾಗಿ ಒತ್ತಾಯ ಮಾಡ್ತಾ ಇವೆ. ಆಯೋಗ ಕೇಳ್ತಾ ಇರುವಂತಹ ದಾಖಲೆಗಳು ಜನರ ಬಳಿ ಇಲ್ಲ ಅಂತ ವಿಪಕ್ಷಗಳು ಹೇಳ್ತಾ ಇವೆ. ಚುನಾವಣಾ ಆಯೋಗ ಕೇಳ್ತಾ ಇರುವಂತಹ ದಾಖಲೆಗಳನ್ನ ಒದಗಿಸೋದಕ್ಕೆ ತನಗೇ ಸಾಧ್ಯ ಆಗೋದಿಲ್ಲ ಅಂತ ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಸ್ವತಃ ಹೇಳಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ ಪೀಠ ಚುನಾವಣಾ ಆಯೋಗಕ್ಕೆ ವಾಸ್ತವ ಏನನ್ನೋದನ್ನ ಹೇಳಿದೆ. ಜನರ ಬಳಿ ಇಲ್ಲದಂತ ದಾಖಲೆಗಳನ್ನ ನೀವು ಕೇಳ್ತಾ ಇದ್ದೀರಿ ಅಂತ ನ್ಯಾಯಾಲಯ ಹೇಳಿದೆ. ಇನ್ನು ಚುನಾವಣಾ ಆಯೋಗ ಜುಲೈ 28ರ ಮೊದಲು ಸುಪ್ರೀಂ ಕೋರ್ಟ್ನ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಚುನಾವಣಾ ಆಯೋಗ ಇಂತಹ ಪರಿಷ್ಕರಣೆ ನಡೆಸುವಂತಹ ಹಕ್ಕನ್ನು ಹೊಂದಿದೆಯಾ ಅಥವಾ ಇಲ್ವಾ? ಚುನಾವಣಾ ಆಯೋಗ ಅಳವಡಿಸಿಕೊಂಡಿರುವಂತಹ ಪ್ರಕ್ರಿಯೆಗೆ ಆಧಾರ ಏನಿದೆ? ಚುನಾವಣೆಗೆ ಇನ್ನೇನು ಕೆಲವೇ ಸಮಯ ಇರುವಾಗ ಇದನ್ನ ಯಾಕೆ ಮಾಡ್ಲಾಗ್ತಾ ಇದೆ? ಜೂನ್ 25ರಿಂದ ಸಂವಿಧಾನ ತಜ್ಞರು ಹಾಗೆ ಪತ್ರಕರ್ತರು, ವಿರೋಧ ಪಕ್ಷದ ನಾಯಕರು ಈ 3 ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಆದ್ರೆ ಈ 3 ಮೂಲಭೂತ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಚುನಾವಣಾ ಆಯೋಗಕ್ಕೆ ಇಷ್ಟು ಸಮಯ ಯಾಕೆ ಬೇಕಾಗಿದೆ? ಅದಕ್ಕೀಗ 18 ದಿನಗಳ ಕಾಲಾವಕಾಶ ಸಿಕ್ಕಿವೆ. ಇನ್ನು ಕಳೆದ 16 ದಿನಗಳಿಂದ ಇದೇ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇತ್ತು. ಆದ್ರೂ ಕೂಡ ಅದು ಈ ಪ್ರಶ್ನೆಗಳಿಗೆ ಉತ್ತರಗಳೊಂದಿಗೆ ಯಾಕೆ ರೆಡಿಯಾಗಿರ್ಲಿಲ್ಲ? ಚುನಾವಣಾ ಆಯೋಗ ಈ ಪ್ರಶ್ನೆಗಳಿಗೆ ನಿನ್ನೆ ತಕ್ಷಣನೇ ಉತ್ತರಗಳನ್ನ ಕೊಡಬೇಕಾಗಿತ್ತು. ಕಾರ್ಯನಿರ್ವಹಿಸುವಂತಹ ನಿಯಮಗಳ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಅದಕ್ಕೆ ಇಷ್ಟು ಸಮಯ ಯಾಕೆ ಬೇಕು ಅಂತ. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಅಭಿಯಾನಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಮತ್ತೆ ನ್ಯಾಯಮೂರ್ತಿ ಜೋಯ್ಮಲ್ಯ ಬಾಗ್ಚಿ ಅವರ ಪೀಠದ ಮುಂದೆ ವಿಚಾರಣೆ ನಡೀತು.
ಮುಂದಿನ ವಿಚಾರಣೆಯನ್ನ ಜುಲೈ 28ರಂದು ನಡೆಸಬಹುದು. ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮತ್ತೆ ಪಡಿತರ ಚೀಟಿ ಕುರಿತು ಸುಪ್ರೀಂ ಕೋರ್ಟ್ನ ಸಲಹೆಯನ್ನ ಚುನಾವಣಾ ಆಯೋಗ ಸ್ವೀಕರಿಸುತ್ತಾ? ಒಂದ್ ರೀತಿಯಲ್ಲಿ ಸಂಪೂರ್ಣ ಪ್ರಕ್ರಿಯೆಯನ್ನ ನಿಲ್ಲಿಸುವಂತೆ ಕಠಿಣ ಕ್ರಮವನ್ನ ತಪ್ಪಿಸಬೇಕಾದ್ರೆ ಈ ಮೂರೂ ದಾಖಲೆಗಳನ್ನ ಅನುಮೋದಿಸುವ ಮೂಲಕ ಒಂದು ದಾರಿಯನ್ನ ಕಂಡುಕೊಳ್ಬಹುದು ಅಂತ ಸುಪ್ರೀಂ ಕೋರ್ಟ್ ಆಯೋಗಕ್ಕೆ ಸೂಚನೆಯನ್ನ ಕೊಟ್ಟ ಹಾಗೆ ಕಾಣುತ್ತೆ. ಇನ್ನು ಮತದಾರರ ಪಟ್ಟಿ ಪರಿಷ್ಕರಣೆ ನೆಪದಲ್ಲಿ ಪೌರತ್ವವನ್ನ ಪರಿಶೀಲಿಸಬೇಕಾದ್ರೆ ಅದನ್ನ ಮೊದಲೇ ಮಾಡಬೇಕಾಗಿತ್ತು ಅಂತ ಸುಪ್ರೀಂ ಕೋರ್ಟ್ ಆಯೋಗಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಇಲ್ಲಿ ಇದು ಬಹಳ ಮುಖ್ಯವಾದಂತಹ ವಿಷಯವಾಗಿದೆ ಮತ್ತೆ ಪ್ರಜಾಪ್ರಭುತ್ವದ ಮೂಲದ ಮೇಲೆ ಪರಿಣಾಮ ಬೀರುತ್ತೆ ಅಂತ ನ್ಯಾಯಮೂರ್ತಿ ಧುಲಿಯಾ ಅವರು ಹೇಳಿದರು. ಚುನಾವಣಾ ಆಯೋಗ ತನ್ನ ಹಕ್ಕುಗಳನ್ನ ಮಾತ್ರ ಅಲ್ಲದೆ ಪ್ರಕ್ರಿಯೆಗಳನ್ನ ಸಹ ಇಲ್ಲಿ ಪ್ರಶ್ನೆ ಮಾಡಲಾಗ್ತಾ ಇದೆ ಅಂತ ಹೇಳಿದೆ. ಯಾವುದೇ ನಿಯಮದಲ್ಲಿ ಚುನಾವಣಾ ಆಯೋಗಕ್ಕೆ ಈ ರೀತಿ ಮಾಡುವಂತ ಹಕ್ಕನ್ನ ನೀಡಲಾಗಿಲ್ಲ ಮತ್ತೆ ಇಷ್ಟು ಕಡಿಮೆ ಸಮಯದಲ್ಲಿ ಈ ಕೆಲಸವನ್ನ ಮಾಡೋದು ತಪ್ಪು ಅಂತ ಅರ್ಜಿದಾರರು ಹೇಳಿದ್ರು. ನೀವು ಮಾಡ್ತಾ ಇರೋದು ಮತದಾರರ ಪಟ್ಟಿಯ ಪರಿಶೀಲನೆಯೂ ಅಲ್ಲ ಅಥವಾ ಆಳವಾದ ಪರಿಶೀಲನೆಯೂ ಅಲ್ಲ ಅಂತ ಅರ್ಜಿದಾರರು ನಿಮ್ಮನ್ನ ಕೇಳ್ತಾ ಇದ್ದಾರೆ ಅಂತ ನ್ಯಾಯಮೂರ್ತಿ ಧುಲಿಯಾ ಅವರು ಚುನಾವಣಾ ಆಯೋಗಕ್ಕೆ ಹೇಳಿದ್ರು. ಈ ವಿಚಾರಣೆಯಲ್ಲಿ ಚುನಾವಣಾ ಆಯೋಗ ಮಂಡಿಸಿದಂತಹ ವಾದ ಮತ್ತದನ್ನ ಮಂಡಿಸಿದಂತಹ ರೀತಿ ಭಯಾನಕವಾಗಿದೆ. ಆಯೋಗದ ಪರ ವಕೀಲ ರಾಕೇಶ್ ದ್ವಿವೇದಿ ಅರ್ಜಿದಾರರಿಗೆ ಇವರಲ್ಲಿ ಯಾರೂ ಬಿಹಾರದ ಮತದಾರರಲ್ಲ ಅಂತ ಹೇಳಿದ್ರು. ಅಂದ್ರೆ ಇದರ ಅರ್ಥ ಏನು? ಬಿಹಾರದಿಂದ ಯಾವುದೇ ಅರ್ಜಿದಾರರು ಇಲ್ಲದೆ ಇದ್ರೆ ಬಿಹಾರದಲ್ಲಿ ಏನ್ ಬೇಕಾದ್ರೂ ಮಾಡಬಹುದಾ? ದೇಶಾದ್ಯಂತ ವಿಶೇಷ ತೀವ್ರ ಪರಿಶೀಲನೆ ನಡೀತಾ ಇದೆ, ಇದು ಬಿಹಾರದಿಂದ ಪ್ರಾರಂಭ ಆಗ್ತಾ ಇದೆ. ಹಾಗಾದ್ರೆ ಅರ್ಜಿದಾರರಲ್ಲಿ ಯಾರೂ ಬಿಹಾರದ ಮತದಾರರಲ್ಲ ಅನ್ನುವಂಥ ವಾದದ ಅರ್ಥ ಏನಿದು? ಆಯೋಗದ ವಾದನೆ ಪ್ರಜಾಪ್ರಭುತ್ವದ ಭವಿಷ್ಯದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ನ್ಯಾಯಮೂರ್ತಿ ಜೋಯ್ಮಲ್ಯ ಬಾಗ್ಚಿ ಅವರು ಇದು ದೊಡ್ಡ ಆಕ್ಷೇಪಣೆ ಅಲ್ಲ ಮತ್ತು ಇದು ನಿಮ್ಮ ಬಲವಾದ ವಾದ ಕೂಡ ಅಲ್ಲ ಅಂತ ಹೇಳಿದ್ರು. ಬಿಹಾರದಿಂದ ಬರುವಂತಹ ಸುದ್ದಿಗಳಿಗೂ ಹಾಗೆ ದೆಹಲಿಯಲ್ಲಿ ಹೇಳ್ತಾ ಇರುವಂತಹ ವಿಷಯಗಳಿಗೂ ತುಂಬಾ ವ್ಯತ್ಯಾಸ ಇದೆ. 8 ಕೋಟಿ ಮತದಾರರು ಫಾರಂಗಳನ್ನ ಭರ್ತಿ ಮಾಡುವ ಮತ್ತೆ ಪ್ರಮಾಣ ಪತ್ರಗಳನ್ನ ಸಂಗ್ರಹಿಸುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಜನತಾ ಪ್ರಾತಿನಿಧ್ಯ ಕಾಯ್ದೆ ಏನಂತ ಅವ್ರಿಗೆ ಹೇಗೆ ತಿಳಿಯುತ್ತೆ? ಬಿಹಾರದ ಮುಗ್ಧ ಜನರು ಏನೂ ತಿಳಿಯದಂತಹ ಸ್ಥಿತಿಯಲ್ಲಿದ್ದಾರೆ. ಅವ್ರ ಮತದಾನದ ಹಕ್ಕಿಗಾಗಿ ದೊಡ್ಡ ಯುದ್ಧ ನಡೀತಾ ಇದೆ. ಪ್ರತಿಪಕ್ಷಗಳೊಂದಿಗಿನ ಸಭೆಯಲ್ಲಿ ಚುನಾವಣಾ ಆಯೋಗ ತನ್ನನ್ನ ಹೊಸ ಚುನಾವಣಾ ಆಯೋಗ ಅಂತ ಕರೆದುಕೊಳ್ತು. ಭಾರತದ ಪ್ರಜಾಪ್ರಭುತ್ವ ಈಗ ಹೊಸ ಪ್ರಜಾಪ್ರಭುತ್ವ ಆಗತ್ತಾ? ಸಭೆಯ ಮೊದಲು ಯಾರ್ ಮತ ಚಲಾಯಿಸ್ತಾರೆ ಮತ್ತೆ ಯಾರ್ ಮತ ಚಲಾಯಿಸೋದಿಲ್ಲ ಅಂತ ಎಲ್ಲಿ ನಿರ್ಧರಿಸಲಾಗತ್ತೆ? ಆರ್ಜೆಡಿ ಸಂಸದ ಮನೋಜ್ ಝಾ ಹಾಗೆ ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ, ಕಾಂಗ್ರೆಸ್ಸಿನ ಕೆಸಿ ವೇಣುಗೋಪಾಲ್ ಮತ್ತೆ ಎನ್ಸಿಪಿ ಶರದ್ ಪವಾರ್ ಬಣದ ಸುಪ್ರಿಯಾ ಸುಳೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣ, ಸಮಾಜವಾದಿ ಪಕ್ಷ, ಸಿಪಿಐ, ಸಿಪಿಐಎಂಎಲ್, ಡಿಎಂಕೆ ಹಾಗೆ ಜೆಎಂಎಂ ಕೂಡ ಅರ್ಜಿಯನ್ನ ಸಲ್ಲಿಸಿವೆ. ಮತದಾರರ ಪಟ್ಟಿ ಪರಿಷ್ಕರಣೆ ವಿರುದ್ಧ ಸುಮಾರು 10 ರಾಜಕೀಯ ಪಕ್ಷಗಳ ಅರ್ಜಿಯನ್ನ ಸಲ್ಲಿಸಿವೆ. ಅವುಗಳಲ್ಲದೆ ಎಡಿಆರ್, ಪಿಯುಸಿಎಲ್ ಮತ್ತೆ ಯೋಗೇಂದ್ರ ಯಾದವ್ ಕೂಡ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಕಪಿಲ್ ಸಿಬಲ್, ವೃಂದಾ ಗ್ರೋವರ್ ಹಾಗೆ ಅಭಿಷೇಕ್ ಮನು ಸಿಂಘ್ವಿ, ಗೋಪಾಲ್ ಶಂಕರ್ ನಾರಾಯಣ್ ಅವರು ಕೂಡ ಅರ್ಜಿದಾರರ ಪರವಾಗಿ ತಮ್ಮ ವಾದಗಳನ್ನ ಮಂಡಿಸ್ತಾ ಇದ್ದಾರೆ. ಇಷ್ಟು ಕಡಿಮೆ ಸಮಯದಲ್ಲಿ ನಡೆಸಲಾಗ್ತಾ ಇರುವಂತಹ ಈ ಅಭಿಯಾನದ ಬಗ್ಗೆ ಸುಪ್ರೀಂ ಕೋರ್ಟ್ ಟೀಕೆ ಮಾಡಿದೆ.
ಮತದಾರರ ಪಟ್ಟಿಯಿಂದ ಯಾರದೇ ಹೆಸರುಗಳನ್ನ ತೆಗೆದು ಹಾಕಿದಾಗ ಅವರು ಅದನ್ನ ಪ್ರಶ್ನೆ ಮಾಡ್ತಾರೆ ಮತ್ತೆ ಅದು ಸಮಯವನ್ನ ತೆಗೆದುಕೊಳ್ಳುತ್ತೆ, ಎಲ್ಲಾ ಪ್ರಕ್ರಿಯೆಗಳನ್ನ ಪುನರಾವರ್ತಿಸಬೇಕಾಗತ್ತೆ. ಇದ್ರ ಕುರಿತು ಚುನಾವಣಾ ಆಯೋಗದ ವಕೀಲ ರಾಜೀವ್ ದ್ವಿವೇದಿ ಅವರು ಪರಿಷ್ಕರಣೆ ಕಾರ್ಯ ಪೂರ್ಣಗೊಳಿಸಲಿ, ಅದರ ನಂತರ ಪೀಠ ಇಡೀ ಚಿತ್ರಣವನ್ನ ನೋಡಬಹುದು ಅಂತ ಹೇಳಿದ್ರು. ವಕೀಲರ ಈ ವಾದವನ್ನ ಒತ್ತಿ ಹೇಳಿದ ನ್ಯಾಯಮೂರ್ತಿ ಧುಲಿಯಾ ಅವರು ಪಟ್ಟಿ ಪೂರ್ಣಗೊಂಡು ಅಧಿಸೂಚನೆ ಹೊರಡಿಸಿದ ನಂತರ ಯಾವುದೇ ನ್ಯಾಯಾಲಯ ಅದನ್ನ ಮುಟ್ಟೋದಿಲ್ಲ ಅಂತ ನಿಮಗೆ ತಿಳಿದಿದೆ ಅಂತ ಹೇಳಿದ್ರು. ಅದಕ್ಕೆ ಆಯೋಗದ ವಕೀಲರು ಅದನ್ನ ಪೂರ್ಣಗೊಳಿಸೋ ಮೊದಲು ನಾವು ಅದನ್ನ ತೋರಿಸ್ತೀವಿ ಅಂತ ಹೇಳಿದ್ರು. ಹಾಗೆ ಈ ಸಮಯದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಿಸೋದಕ್ಕೆ ಆಯೋಗದ ಬಳಿ ಏನೂ ಸಮರ್ಥನೆಗಳಿಲ್ಲ ಅನ್ನೋದನ್ನ ಅದರ ಈ ವಾದಗಳೇ ತೋರಿಸ್ತವೆ. ಇನ್ನು ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ವಾದವನ್ನ ಮಂಡಿಸಿದ್ರು. ಮತದಾರರ ಮತವನ್ನ ಕಸಿದುಕೊಳ್ಳೋದು ಸಮಾನ ಅವಕಾಶದ ಮೇಲಿನ ದಾಳಿ ಅಥವಾ ಪ್ರಜಾಪ್ರಭುತ್ವದ ಮೇಲಿನ ದಾಳಿ ಮತ್ತೆ ಸಂವಿಧಾನದ ಮೂಲ ರಚನೆಯ ಮೇಲಿನ ದಾಳಿ ಅಂತ ಅವ್ರು ಹೇಳಿದ್ರು. ಪೀಠ ಅವ್ರ ಮಾತನ್ನ ಒಪ್ಕೊಳ್ತು ಮತ್ತೆ ಈ ವಿಷಯದಲ್ಲಿ ನಾವು ನಿಮ್ಮೊಂದಿಗಿದೀವಿ ಅಂತ ಹೇಳ್ತು. ಈ ಕ್ರಮವು ಚುನಾವಣೆಗಳ ಮೇಲೆ ಯಾಕೆ ಗಮನ ಹರಿಸುತ್ತೆ ಅಂತ ಸಿಂಘ್ವಿ ಅವರು ಪ್ರಶ್ನೆ ಮಾಡಿದ್ರು. ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಸೆಕ್ಷನ್ 21 ಉಪವಿಭಾಗ 3 ಯಾವುದೇ ಸಮಯಕ್ಕೆ ಬದ್ಧವಾಗಿಲ್ಲ ಅಂತ ನ್ಯಾಯಮೂರ್ತಿ ಬಾಗ್ಚಿ ಹೇಳಿದ್ರು. ಇನ್ನು ಪರಿಷ್ಕರಣೆಯನ್ನ ಯಾವ ನಿಗದಿತ ರೀತಿಯಲ್ಲಿ ಮಾಡಬೇಕು ಅಂತ ಅದರಲ್ಲಿ ಬರೆಯಲಾಗಿಲ್ಲ. ಆಯೋಗ ಸೂಕ್ತ ಅಂತ ಭಾವಿಸುವಂತ ಯಾವುದೇ ರೀತಿಯಲ್ಲಿ ಇದನ್ನ ಮಾಡಲಾಗುತ್ತೆ ಅಂತ ಮಾತ್ರನೇ ಬರೆಯಲಾಗಿದೆ. ಈ ವಿಷಯ ಚುನಾವಣಾ ಆಯೋಗಕ್ಕೆ ಯಾವುದೇ ರೀತಿಯ ವಿನಾಯಿತಿಯನ್ನ ನೀಡುತ್ತಾ ಅಂತ ನಾವು ನೋಡ್ಬೇಕಾಗಿದೆ ಅಂತ ನ್ಯಾಯಮೂರ್ತಿ ಬಾಗ್ಚಿ ಅವರು ಹೇಳಿದ್ರು. ಜನರ ಮತದಾನದ ಹಕ್ಕನ್ನ ಕಸಿದುಕೊಳ್ಳುವಂತ ರೀತಿಯಲ್ಲಿ ಇದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸಿಂಘ್ವಿ ಹೇಳಿದ್ರು. ಎಡಿಆರ್ ಪರ ವಕೀಲ ಗೋಪಾಲ್ ಶಂಕರ್ ನಾರಾಯಣನ್ ಚುನಾವಣಾ ಆಯೋಗ ಮಾಡ್ತಾ ಇರುವಂತಹ ಆಳವಾದ ಪರಿಷ್ಕರಣೆ ಸಂಪೂರ್ಣವಾಗಿ ಹೊಸ ಹೆಜ್ಜೆಯಾಗಿದೆ ಅಂತ ಹೇಳಿದ್ರು. ಬಿಹಾರದ 7.9 ಕೋಟಿ ಜನರು ಈ ಪ್ರಕ್ರಿಯೆಯನ್ನು ಎದುರಿಸಬೇಕಾಗಿದೆ. ಕಾನೂನಿನಲ್ಲಿ ಅಥವಾ ನಿಯಮಗಳಲ್ಲಿ ವಿಶೇಷ ಸಮಗ್ರ ಪರಿಷ್ಕರಣೆಯ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇದನ್ನು ಮಾಡಲಾಗ್ತಾ ಇದೆ. ಚುನಾವಣಾ ಆಯೋಗ 8 ಕೋಟಿ ಜನರ ಮತದಾರರ ಪಟ್ಟಿಯನ್ನ 30 ದಿನಗಳಲ್ಲಿ ಪರಿಷ್ಕರಿಸೋದಕ್ಕೆ ಹೊರಟಿದೆ ಮತ್ತೆ ಇದಕ್ಕಾಗಿ 11 ದಾಖಲೆಗಳನ್ನ ಕೇಳ್ತಾ ಇದೆ ಅಂತ ಗೋಪಾಲ್ ಶಂಕರ್ ನಾರಾಯಣನ್ ಅವರು ಹೇಳಿದ್ರು. ಮತದಾರರ ಗುರುತಿನ ಚೀಟಿಯನ್ನ ಸಹ ಸ್ವೀಕರಿಸಲಾಗೋದಿಲ್ಲ, ಆಯೋಗ ಪೋಷಕರ ಪ್ರಮಾಣ ಪತ್ರವನ್ನ ಕೇಳ್ತಾ ಇದೆ ಅಂತ ಅವರು ತಮ್ಮ ವಾದದಲ್ಲಿ ಹೇಳಿದ್ರು. ಹೆಸರಿರೋರು ದಾಖಲೆಗಳನ್ನ ಸಲ್ಲಿಸಬೇಕಾಗಿಲ್ಲ, ಆದ್ರೆ ಅವರು ಕೂಡ ಹೊಸ ಫಾರಂ ಅನ್ನ ಸಹ ಸಲ್ಲಿಸಬೇಕಾಗತ್ತೆ. ಅವರು ಫಾರಂ ಅನ್ನ ಸಲ್ಲಿಸದೇ ಇದ್ರೆ ಅವ್ರು ಮತದಾರರ ಪಟ್ಟಿಯಿಂದ ಹೊರಗುಳಿತಾರೆ. ಉಳಿದವರು 11 ರೀತಿಯ ಪ್ರಮಾಣ ಪತ್ರಗಳಲ್ಲಿ ಯಾವುದಾದ್ರೂ ಒಂದ್ರ ಮೂಲಕ ತಮ್ಮ ಪೌರತ್ವವನ್ನು ಸಾಬೀತುಪಡಿಸಬೇಕಾಗತ್ತೆ. ಆಯೋಗ ಏನ್ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಅವಶ್ಯಕ ಅಂತ ಕಪಿಲ್ ಸಿಬಲ್ ಹೇಳಿದ್ರು. ನೀವು ಫಾರಂ ಅನ್ನ ಭರ್ತಿ ಮಾಡದೇ ಇದ್ರೆ ನೀವು ಮತ ಚಲಾಯಿಸೋದಿಕ್ ಸಾಧ್ಯ ಆಗೋದಿಲ್ಲ ಅಂತ ಆಯೋಗ ಹೇಳ್ತಾ ಇದೆ. ಇದ್ರ ಬಗ್ಗೆ ನ್ಯಾಯಮೂರ್ತಿ ಧುಲಿಯಾ ಅರ್ಹತೆ ಇಲ್ಲದ ವ್ಯಕ್ತಿ ಮತ ಚಲಾಯಿಸೋದಿಕ್ ಸಾಧ್ಯ ಇಲ್ಲ ಮತ್ತೆ ಮತ ಚಲಾಯಿಸೋದಿಕ್ಕೆ ಅರ್ಹ ವ್ಯಕ್ತಿ ಮಾತ್ರನೇ ಪಟ್ಟಿಯಲ್ಲಿ ತನ್ನ ಹೆಸರನ್ನ ಹೊಂದಿರಬೇಕು ಅಂತ ಕೇಳೋದಿಕ್ಕೆ ಆಯೋಗಕ್ಕೆ ಅಧಿಕಾರ ಇಲ್ವಾ ಅಂತ ಕೇಳಿದ್ರು. ಇದಕ್ಕಾಗಿ ಅವರು ಪೌರತ್ವವನ್ನು ನೋಡ್ಬೇಕಾಗತ್ತೆ, ಯಾಕಂದ್ರೆ ಪೌರತ್ವ ಹೊಂದಿರುವಂತ ನಾಗರಿಕ ಮಾತ್ರನೇ ಮತ ಚಲಾಯಿಸಬಹುದು ಅಂತ ನ್ಯಾಯಮೂರ್ತಿ ಧುಲಿಯಾ ಹೇಳಿದ್ರು. ಅದಕ್ಕೆ ಕಪಿಲ್ ಸಿಬಲ್, ಈಗ ಪೌರತ್ವ ಸಾಬೀತುಪಡಿಸೋದು ಜನರ ಜವಾಬ್ದಾರಿ ಅಲ್ಲ, ಮತದಾರರ ಪಟ್ಟಿಯಿಂದ ತೆಗೆದು ಹಾಕೋ ಮೊದಲು ಅವರು ನಾಗರಿಕರಲ್ಲ ಅಂತ ಸಾಬೀತುಪಡಿಸುವಂತ ಯಾವುದೇ ಕಾಗದ ಅವ್ರ ಬಳಿ ಇದೆ ಅಂತ ಆಯೋಗ ಹೇಳ್ಬೇಕಾಗತ್ತೆ ಅಂತ ಹೇಳಿದ್ರು. ಆಯೋಗ ತಾನು ಮಾಡಬಾರದನ್ನ ಮಾಡ್ತಾ ಇದೆ ಅಂತ ನೀವು ಹೇಳೋದಿಕ್ ಸಾಧ್ಯ ಇಲ್ಲ ಅಂತ ನ್ಯಾಯಮೂರ್ತಿ ಧುಲಿಯಾ ಅವ್ರು ಹೇಳಿದ್ರು. ಇದ್ರ ಬಗ್ಗೆ ADR ವಕೀಲ ಗೋಪಾಲ್ ಶಂಕರ್ ನಾರಾಯಣನ್ ಆಯೋಗ ತಾನು ಮಾಡಬಾರದನ್ನ ಮಾಡ್ತಾ ಇದೆ ಅಂತ ಹೇಳಿದ್ರು. ಇಲ್ಲಿ ಆಯೋಗ 4 ಹಂತಗಳಲ್ಲಿ ಉಲ್ಲಂಘಿಸ್ತಾ ಇದೆ. ಈ ಕ್ರಮ ಸಂಪೂರ್ಣ ಅನಿಯಂತ್ರಿತ ಮತ್ತೆ ತಾರತಮ್ಯದಿಂದ ಕೂಡಿದೆ. ಕೆಲ ಜನರು ಪರಿಷ್ಕರಣೆಯಲ್ಲಿ ಭಾಗವಹಿಸುವಂತ ಅಗತ್ಯ ಇಲ್ಲ. ಇಲ್ಲಿ ದೊಡ್ಡ ವಿಷಯ ಏನು ಅಂತ ಅಂದ್ರೆ ಈ ಕ್ರಮಕ್ಕೆ ಕಾನೂನಿನಲ್ಲಿ ಯಾವುದೇ ಆಧಾರ ಇಲ್ಲ ಅಂತ ಹೇಳಿದ್ರು. ಇನ್ನು ನ್ಯಾಯಮೂರ್ತಿ ಧುಲಿಯಾ ನಿಯಮಗಳು ಏನ್ ಹೇಳ್ತವೆ ಅಂತ ಕೇಳಿದ್ರು. ಚುನಾವಣಾ ಆಯೋಗ ಕಾಲ ಕಾಲಕ್ಕೆ ವಿಶೇಷ ಸಮಗ್ರ ಪರಿಶೀಲನೆ ಮಾಡಬೇಕು ಅಂತ ನಿಯಮ ಹೇಳುತ್ತಾ? ಅದನ್ನ ಯಾವಾಗ ಮಾಡಬೇಕು? ಅದು ಅವ್ರ ವಿವೇಚನೆಯನ್ನ ಅವಲಂಬಿಸಿರುತ್ತಾ? ಈ ಪ್ರಶ್ನೆಗೆ ಅನೇಕ ಸಾಂವಿಧಾನಿಕ ತಜ್ಞರು ಆಯೋಗ ವಿಶೇಷ ಸಮಗ್ರ ಪರಿಷ್ಕರಣೆ ಮಾಡುವಂತ ಹಕ್ಕನ್ನ ಹೊಂದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಿಯಮಗಳಲ್ಲಿ ಇದಕ್ಕೆ ಯಾವುದೇ ಅವಕಾಶ ಇಲ್ಲ ಅಂತ ಹೇಳಲಾಗ್ತಿದೆ. ಈ ಪ್ರಶ್ನೆಗೆ ADR ವಕೀಲ ಗೋಪಾಲ್ ಶಂಕರ್ ನಾರಾಯಣನ್ ಅವರು ಸೆಕ್ಷನ್ 14 ಅಡಿಯಲ್ಲಿ ದಿನಾಂಕಗಳನ್ನ ಉಲ್ಲೇಖಿಸಲಾಗಿದೆ ಅಂತ ಹೇಳಿದ್ರು. ಮತದಾರರ ಪಟ್ಟಿಯನ್ನ ಪ್ರತಿ ವರ್ಷ ಈ ದಿನಾಂಕಗಳ ಮೊದಲು ಪರಿಷ್ಕರಿಸಬೇಕು. ಜನವರಿ 1, ಏಪ್ರಿಲ್ 1, ಜುಲೈ ಅಥವಾ ಅಕ್ಟೋಬರ್ 1. ಆಯೋಗ ಪರಿಷ್ಕರಣೆ ಮಾಡಬೇಕಾದ್ರೆ ಅದು ಈ ದಿನಾಂಕಗಳಲ್ಲಿ ಒಂದನ್ನ ಆಯ್ಕೆ ಮಾಡಬೇಕಾಗತ್ತೆ. ಚುನಾವಣಾ ಆಯೋಗ ಎಲ್ಲಾ ರಾಜ್ಯಗಳಲ್ಲಿ ಪ್ರತಿ ವರ್ಷ ಸ್ಥೂಲ ಪರಿಷ್ಕರಣೆಯನ್ನ ಮಾಡ್ತಾ ಇದೆ. ನಿಯಮಗಳಲ್ಲಿ ವಿಶೇಷ ಸಮಗ್ರ ಪರಿಷ್ಕರಣೆಗೆ ಅವಕಾಶ ಇದೆಯಾ ಅನ್ನೋದೇ ಪ್ರಶ್ನೆ. ಅದನ್ನ ವಿರೋಧಿಸುವಂತ ವಕೀಲರು ಚುನಾವಣಾ ಆಯೋಗಕ್ಕೆ ನಿಯಮಗಳಲ್ಲಿ ಅಂಥ ಯಾವುದೇ ಹಕ್ಕನ್ನ ನೀಡಲಾಗಿಲ್ಲ ಅಂತ ವಾದ ಮಾಡ್ತಾರೆ. ಗೋಪಾಲ್ ಶಂಕರ್ ನಾರಾಯಣನ್ ಅವರು ಇದನ್ನ ಹೇಳಿದಾಗ ನ್ಯಾಯಮೂರ್ತಿ ಧುಲಿಯಾ ಅವರು, ನೀವು ಚುನಾವಣಾ ಆಯೋಗದ ಅಧಿಕಾರವನ್ನ ಪ್ರಶ್ನೆ ಮಾಡ್ತಾ ಇಲ್ವಾ ಅಂತ ಕೇಳಿದ್ರು. ಅದಕ್ಕೆ ಗೋಪಾಲ್ ಶಂಕರ್ ನಾರಾಯಣನ್ ಅವರು, ನಾವು ಆಯೋಗದ ಅಧಿಕಾರವನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಆದ್ರೆ ಬಿಹಾರದಲ್ಲಿ ಪರಿಷ್ಕರಣೆ ನಡೀತಾ ಇರುವಂತಹ ವಿಧಾನವನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾವುದೇ ಪರಿಷ್ಕರಣೆ ಮಾಡಿದ್ರು ಅದನ್ನ ನಿಗದಿತ ಕಾರ್ಯವಿಧಾನದ ಪ್ರಕಾರನೇ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರು. ಆಯೋಗ ಅದನ್ನ ಮಾಡ್ತಾ ಇದೆ ಅಂತ ನ್ಯಾಯಮೂರ್ತಿ ಧುಲಿಯಾ ಅವರು ಹೇಳಿದಾಗ ಗೋಪಾಲ್ ಶಂಕರ್ ನಾರಾಯಣನ್ ಅವರು ಆಯೋಗ ಅದನ್ನ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ವಿಶೇಷ ಸಮಗ್ರ ಪರಿಷ್ಕರಣೆ ಅನ್ನುವಂಥ ಯಾವುದೇ ಕ್ರಮವನ್ನ ಕಾನೂನಿನಲ್ಲಿ ಬರೆಯಲಾಗಿಲ್ಲ ಅಂತ ದಿ ಹಿಂದೂ ಪತ್ರಿಕೆಯಲ್ಲಿ PDT ಆಚಾರ್ಯ ಅವರು ಸ್ಪಷ್ಟವಾಗಿ ಬರೆದಿದ್ದಾರೆ. ಚುನಾವಣಾ ಆಯೋಗ ವಿಶೇಷ ಪರಿಷ್ಕರಣೆ ಮಾತ್ರನೇ ಮಾಡಬಹುದು, ಅದು ಕೂಡ ಒಂದು ಕ್ಷೇತ್ರದ ಒಂದು ಸಣ್ಣ ಭಾಗದಲ್ಲಿ ಅಥವಾ ಇಡೀ ಕ್ಷೇತ್ರದಲ್ಲಿ ಮಾಡಬಹುದು. ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ಅದನ್ನ ಮಾಡೋದಿಕ್ಕೆ ಯಾವುದೇ ಅವಕಾಶ ಇಲ್ಲ. PDT ಆಚಾರ್ಯ ಅವರ ಪ್ರಕಾರ ಬಿಹಾರದಲ್ಲಿ ನಡೀತಾ ಇರುವಂತಹ ಪರಿಷ್ಕರಣೆ ಜನತಾ ಪ್ರಾತಿನಿಧ್ಯ ಕಾಯ್ದೆಯ ನಿಬಂಧನೆಗಳ ಪ್ರಕಾರ ಇಲ್ಲ. ಚುನಾವಣಾ ಆಯೋಗ ತನ್ನ ಆದೇಶದಲ್ಲಿ ಜನತಾ ಪ್ರಾತಿನಿಧ್ಯ ಕಾಯ್ದೆ ಸೆಕ್ಷನ್ 21 ಅಡಿಯಲ್ಲಿ ಅದನ್ನ ಮಾಡಬಹುದು ಅಂತ ಬರೆದಿದೆ. ಆದ್ರೆ PDT ಆಚಾರ್ಯ ಅದೇ ನಿಬಂಧನೆಯ 3ನೇ ಅಂಶದ ಅಡಿಯಲ್ಲಿ ಈ ಅಧಿಕಾರ ಒಂದು ಕ್ಷೇತ್ರ ಅಥವಾ ಅದ್ರ ಒಂದು ಭಾಗಕ್ಕೆ ಮಾತ್ರನೇ ಸೀಮಿತವಾಗಿದೆ ಅಂತ ಹೇಳ್ತಾರೆ. ಆದ್ರೆ ಚುನಾವಣಾ ಆಯೋಗ ಇವನ್ನೆಲ್ಲ ದಾರಿ ತಪ್ಪಿಸುವಂತ ಪ್ರಶ್ನೆಗಳು ಅಂತ ಹೇಳ್ತಾ ಇದೆ. ಆಯೋಗದ ಕ್ರಮ ವಿರೋಧ ಪಕ್ಷದ ನಾಯಕರೊಂದಿಗೆ ಘರ್ಷಣೆ ಕಾರಣ ಆಗಿದೆ. ಅವರನ್ನ ದಾರಿ ತಪ್ಪಿಸುವವರು ಅಂತ ಆಯೋಗ ಹಣೆಪಟ್ಟಿ ಕಟ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ, ತೇಜಸ್ವಿ ಯಾದವ್, ಮನೋಜ್ ಕುಮಾರ್ ಝಾ ಹಾಗೆ ಸಾಗರಿಕಾ ಘೋಷ್, ಸುಪ್ರಿಯಾ ಶ್ರೀನೇತ್, ಯೋಗೇಂದ್ರ ಯಾದವ್, ಜಗದೀಪ್ ಚೋಕರ್ ಅವ್ರ ಪೋಸ್ಟ್ಗಳಿಗೆ ಹೋಗಿ ತಪ್ಪು ದಾರಿಗೆಳೆಯುವಂತ ಮಾಹಿತಿ ಅಂತ ಬರೆದು ಖಂಡಿಸ್ತಾ ಇದೆ. ನ್ಯಾಯಾಲಯದಲ್ಲಿ ಎತ್ತಲಾದಂತಹ ಕೆಲ ಪ್ರಶ್ನೆಗಳನ್ನ ಟ್ವಿಟ್ಟರ್ನಲ್ಲಿಯೂ ಕೂಡ ಎತ್ತಲಾಗಿದೆ. ಆಯೋಗ ಅವನ್ನ ದಾರಿ ತಪ್ಪಿಸುವಂತ ಮಾಹಿತಿ ಅಂತ ಕರೆದಿದೆ. ಈ ಅಭಿಯಾನದ ಬಗ್ಗೆ ಎದ್ದಿರುವಂತಹ ಪ್ರಶ್ನೆಗಳನ್ನ ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಇದೆಯೋ ಅಥವಾ ಇಲ್ವೋ ಅನ್ನೋದನ್ನ ಯಾರು ತನಿಖೆ ಮಾಡ್ತಾ ಇದ್ದಾರೆ? 2003ರ ಆದೇಶದಲ್ಲಿ ಯಾವ ದಾಖಲೆಗಳನ್ನ ಕೇಳಲಾಗಿದೆ ಅನ್ನೋದ್ರ ಕುರಿತು ಸ್ಪಷ್ಟತೆ ಇಲ್ಲ ಅಂತ ಹೇಳಲಾಗಿದೆ. ಆಯೋಗದ ಹಳೆಯ ಆದೇಶ ಮತ್ತೆ ಅದರ ನಿಯಮಗಳ ಪ್ರತಿ ಸಹ ಲಭ್ಯ ಇಲ್ಲ. 2003ರಲ್ಲಿ ಪೌರತ್ವದ ಪುರಾವೆಯನ್ನ ಕೇಳಲಾಗಿದೆಯಾ ಅನ್ನೋದು ಸ್ಪಷ್ಟವಾಗಿಲ್ಲ. ಇನ್ನು ಆ ಕ್ರಮಕ್ಕೆ 2 ವರ್ಷಗಳು ಯಾಕೆ ಬೇಕಾಯ್ತು? ಪಾಟ್ನಾದಲ್ಲಿ ಆಧಾರನ ಸ್ವೀಕರಿಸಲಾಗ್ತಿದೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಆದ್ರೆ ಸೀಮಾಂಚಲ್ನಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಪಾಟ್ನಾ ಮತ್ತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ 11 ಪ್ರಮಾಣ ಪತ್ರಗಳು ಇಲ್ಲದೆ ಇದ್ರೆ ಮತದಾರರ ಗುರುತಿನ ಚೀಟಿ, ಆಧಾರ್ ಅಥವಾ ಪಡಿತರ ಚೀಟಿಯ ಪ್ರತಿಯನ್ನ ನೀಡಬೇಕು ಅಂತ ಜನರಿಗೆ ಹೇಳಲಾಗ್ತಾ ಇದೆ. ಆದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ 11 ಪುರಾವೆಗಳಲ್ಲಿ ಒಂದನ್ನ ಮಾತ್ರ ನೀಡಿ ಅಂತ ಹೇಳಲಾಗ್ತಾ ಇದೆ. 2003ರ ಪರಿಷ್ಕರಣೆಯಲ್ಲಿ 3 ಪ್ರಮಾಣ ಪತ್ರಗಳನ್ನ ಕೇಳಲಾಗಿದೆ ಅಂತ ಚುನಾವಣಾ ಆಯೋಗದ ವಕೀಲರು ಗುರುವಾರ ನ್ಯಾಯಾಲಯದಲ್ಲಿ ಹೇಳಿದ್ರು. ಇವು ಯಾವ ಪ್ರಮಾಣ ಪತ್ರಗಳು ಮತ್ತೆ ಆ ಸಮಯದಲ್ಲಿದ್ದಂಥ ನಿಯಮಗಳು ಯಾವುವು ಅಂತ ಆಯೋಗ ಹೇಳಬೇಕು. ಸುಪ್ರೀಂ ಕೋರ್ಟ್ ವಿಚಾರಣೆ ಮುಂದುವರಿಯುತ್ತೆ. ಆಧಾರ್ ಮತ್ತೆ ಮತದಾರರ ಗುರುತಿನ ಚೀಟಿಯ ಬಗ್ಗೆನೂ ಸ್ವಲ್ಪ ಚರ್ಚೆ ನಡೀತಾ ಇದೆ. ಯಾರಾದ್ರೂ ಬಿಹಾರದಿಂದ ಹೊರಗೆ ಕೆಲಸ ಮಾಡೋದಕ್ಕೆ ಹೋಗಿದ್ರೆ ಅವ್ರು ಹೇಗೆ ಇಲ್ಲಿ ಬಂದು ಫಾರಂ ಅನ್ನ ಭರ್ತಿ ಮಾಡ್ತಾರೆ, ಅವ್ರು ತಮ್ಮ ಪೋಷಕರ ಜನನ ಪ್ರಮಾಣ ಪತ್ರವನ್ನ ಎಲ್ಲಿಂದ ಪಡಿತಾರೆ? ಈ ಎಲ್ಲಾ ಕೆಲಸ ಚುನಾವಣಾ ಆಯೋಗದ ವ್ಯಾಪ್ತಿಯಿಂದ ಹೊರಗಿದೆ. ವಕೀಲೆ ವೃಂದಾ ಗ್ರೋವರ್ ಅವ್ರು ಹೇಳೋ ಹಾಗೆ ಈ ಪೌರತ್ವ ಅಭಿಯಾನದಡಿಯಲ್ಲಿ ಬಡವರು ಮತ್ತೆ ವಲಸಿಗರನ್ನ ಗುರಿ ಮಾಡಲಾಗ್ತಾ ಇದೆ. ಬಡವರ ಬಳಿ ದಾಖಲೆಗಳು ಇಲ್ಲ ಅಥವಾ ಸಾಮಾನ್ಯ ಪೌರತ್ವ ಪ್ರಮಾಣ ಪತ್ರ ಇಲ್ಲ. ಈ ಜನರು ದಾಖಲೆಗಳನ್ನ ಈಗ ಎಲ್ಲಿಂದ ತರ್ತಾರೆ? ಅಭಿಷೇಕ್ ಮನು ಸಿಂಘ್ವಿ ಅವರು ಇಡೀ ದೇಶನೇ ಆಧಾರ್ ಕಾರ್ಡ್ ಮಾಡೋದಕ್ಕೆ ಒದ್ದಾಡ್ತಾ ಇದೆ, ಚುನಾವಣಾ ಆಯೋಗ ಆಧಾರ್ ಕಾರ್ಡ್ ಮಾನ್ಯವಾಗಿಲ್ಲ ಅಂತ ಹೇಳ್ತಾ ಇದೆ ಅಂತಂದ್ರು. ಸುಪ್ರೀಂ ಕೋರ್ಟ್ ಕೂಡ ಆಧಾರ್ ಬಗ್ಗೆ ಇಲ್ಲಿ ಹಲವು ಪ್ರಶ್ನೆಗಳನ್ನ ಕೇಳ್ತು. ಚುನಾವಣಾ ಆಯೋಗ ಆಧಾರ್ ಪೌರತ್ವ ಪ್ರಮಾಣ ಪತ್ರ ಅಲ್ಲ ಅಂತ ಹೇಳಿದೆ. ನಂತರ ನ್ಯಾಯಾಲಯ ಇದು ಬೇರೆ ವಿಷಯ ಮತ್ತೆ ಗೃಹ ಸಚಿವಾಲಯದ ಕೆಲಸ ಅಂತ ಹೇಳಿದೆ. ಪೌರತ್ವವನ್ನು ಪರಿಶೀಲಿಸುವಂತಹ ಕೆಲಸ ಗೃಹ ಸಚಿವಾಲಯದ ಕೆಲಸ ಅಂತ ನ್ಯಾಯಾಲಯ ಹೇಳ್ತಾ ಇದೆಯಾ? ಹಾಗಿದ್ರೆ ಭಾರತದ ನಾಗರಿಕ ಮಾತ್ರನೇ ಮತ ಚಲಾಯಿಸಬಹುದು ಅಂತ ಜನತಾ ಪ್ರಾತಿನಿಧ್ಯ ಕಾಯ್ದೆಯಲ್ಲಿ ಹೇಳಲಾಗಿದೆ ಅಂತ ಆಯೋಗದ ವಕೀಲರು ಹೇಳಿದ್ರು. ಇದ್ರ ಬಗ್ಗೆ ಪೀಠ ಇದಕ್ಕೆ ತಡವಾಗೋದಿಲ್ವಾ ಅಂತ ಕೇಳ್ತು. ಹಾಗೆ ಚುನಾವಣಾ ಆಯೋಗದ ವಕೀಲ ರಾಕೇಶ್ ದ್ವಿವೇದಿ ಅವರು ಆಧಾರ್ ಗುರುತಿನ ಪುರಾವೆ ಮಾತ್ರ ಅಂತ ಹೇಳಿದ್ರು. ಇದು ಕೆಲವು ವಿಷಯಗಳ ಪುರಾವೆ ಅಲ್ಲ, ಫಾರಂ ಜೊತೆಗೆ ಸಲ್ಲಿಸಬೇಕಾದಂಥ ದಾಖಲೆಗಳಿಗೆ ಒಂದು ಉದ್ದೇಶ ಇದೆ, ಪ್ರತಿಯೊಂದು ಪ್ರಮಾಣ ಪತ್ರಕ್ಕೂ ಒಂದು ಉದ್ದೇಶ ಇದೆ. ಭಾರತದ ನಾಗರಿಕರಲ್ಲದವರಿಗೂ ಆಧಾರ್ ನೀಡಬಹುದು ಅಂತ ರಾಕೇಶ್ ದ್ವಿವೇದಿ ಹೇಳ್ತಾರೆ. ಅವ್ರದೇ ವಾದದ ಪ್ರಕಾರ ಗುರುತನ್ನ ಸಾಬೀತುಪಡಿಸೋದಕ್ಕೆ ಆಧಾರನ ಬಳಸಬಹುದು. ಹಾಗಾದ್ರೆ ಆಯೋಗ ಆಧಾರನ ಸ್ವೀಕರಿಸೋದಕ್ಕೆ ಯಾಕೆ ನಿರಾಕರಿಸ್ತಾನೆ ಇದೆ?
ಒಂದ್ ಹಂತದಲ್ಲಿ ಸ್ವೀಕರಿಸಿ ಇನ್ನೊಂದು ಹಂತದಲ್ಲಿ ಸ್ವೀಕರಿಸದಿರುವಂತಹ ನೀತಿ ಸಾಮಾನ್ಯ ಜನರನ್ನ ಗೊಂದಲಕ್ಕೀಡು ಮಾಡೋದಿಲ್ವ? ಹಾಗಿದ್ರೆ ಕರಡು ಪಟ್ಟಿಯ ನಂತರನೇ ಗುರುತನ್ನ ಸಾಬೀತುಪಡಿಸೋದಕ್ಕೆ ಆಧಾರನ ಬಳಸಬಹುದು. ಮತ್ತೆ ಕರಡು ಪಟ್ಟಿಯಲ್ಲಿ ಯಾರೊಬ್ಬರ ಹೆಸರು ಕಾಣಿಸ್ಲೂ ಇರಬಹುದು ಅಂತ ನ್ಯಾಯಮೂರ್ತಿ ಬಾಗ್ಚಿ ಅವರು ಆಯೋಗವನ್ನ ಪ್ರಶ್ನೆ ಮಾಡಿದ್ರು. ಇದ್ರ ಬಗ್ಗೆ ಆಯೋಗದ ವಕೀಲರು ಅದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಾವು ಮೊದಲೇ ಭರ್ತಿ ಮಾಡಿದಂಥ ನಮೂನೆಗಳೊಂದಿಗೆ ಮನೆ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಚುನಾವಣಾ ಆಯೋಗದ ವಕೀಲರು ಹೇಳ್ತಾರೆ. ಆಯೋಗನೇ ಫಾರಂ ಅನ್ನ ಭರ್ತಿ ಮಾಡಿ ಸಲ್ಲಿಸಬೇಕಾದ್ರೆ ಫಾರಂ ಅನ್ನ ಭರ್ತಿ ಮಾಡುವಂತ ಈ ಅಭಿಯಾನವನ್ನ ಯಾಕೆ ನಡೆಸಲಾಗ್ತಾ ಇದೆ? ಮಾಜಿ ಮುಖ್ಯ ಚುನಾವಣಾ ಆಯುಕ್ತ OP Rawat ಹೇಳೋ ಪ್ರಕಾರ ಸಾಕಷ್ಟು ದಾಖಲೆಗಳ ಕೊರತೆಯಿಂದಾಗಿ ಸೆಪ್ಟೆಂಬರ್ನಲ್ಲಿ ಪ್ರಕಟ ಆಗುವಂತಹ ಅಂತಿಮ ಮತದಾರರ ಪಟ್ಟಿಯಲ್ಲಿ ಕೆಲ ಜನರನ್ನ ಸೇರಿಸದೇ ಇರಬಹುದು. ಅಂತಹ ಜನರು ತಮ್ಮ ಹೆಸರುಗಳನ್ನ ಅಳಿಸುವಂತಹ ನಿರ್ಧಾರವನ್ನ ಪ್ರಶ್ನೆ ಮಾಡೋದಕ್ಕೆ ಬಹಳ ಕಡಿಮೆ ಸಮಯ ಇರುತ್ತೆ. ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ನಡುವೆ ಕೋಟ್ಯಾಂತರ ಜನರ ಅಥವಾ ಲಕ್ಷಾಂತರ ಜನರ ಅಥವಾ ಕೆಲ ಸಾವಿರ ಜನರ ಹೆಸರುಗಳನ್ನ ಅಳಿಸಿದಾಗ ಏನಾಗಬಹುದು? ನವೆಂಬರ್ನಲ್ಲಿ ಚುನಾವಣೆಗಳು ನಡೆಯುತ್ತವೆ ಮತ್ತೆ ಚುನಾವಣೆಗೆ ಇನ್ನೇನು ಸ್ವಲ್ಪ ಮೊದಲು ಇದೆಲ್ಲವನ್ನ ಮಾಡ್ಲಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯ ಜನರ ಮತದಾನದ ಹಕ್ಕು ಅಪಾಯದಲ್ಲಿರಬಹುದು. ಅವರಿಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಮಯ ಸಿಗೋದಿಲ್ಲ. ಮೌಖಿಕ ವಿಚಾರಣೆಗಳು ಸಮಯವನ್ನ ತೆಗೆದುಕೊಳ್ತವೆ. ನ್ಯಾಯಮೂರ್ತಿ ಧುಲಿಯಾ ಅವರು ಸ್ವತಃ ಇದನ್ನ ಹೇಳಿದ್ದಾರೆ. ಜುಲೈ 10ರಂದು ನಡೆದಂತಹ ವಿಚಾರಣೆಯಲ್ಲಿ ಪ್ರಶ್ನೆಗಳು ಮುಗ್ದಿಲ್ಲ, ಪ್ರಶ್ನೆಗಳನ್ನ ಎತ್ತಿದವರಿಗೆ ಯಾವುದೇ ಉತ್ತರಗಳು ಸಿಕ್ಕಿಲ್ಲ. ಇನ್ನು ಈ ಮಧ್ಯೆ ಆಯೋಗದ ಹೇಳಿಕೆಗಳು ದೆಹಲಿಯಲ್ಲಿ ನೀಡಲಾಗ್ತಾ ಇರುವಂತಹ ಹೇಳಿಕೆಗಳಿಗಿಂತ ಸಾಕಷ್ಟು ಭಿನ್ನವಾಗಿವೆ. ಸುಪ್ರೀಂ ಕೋರ್ಟ್ ಮುಂದೆ ಅದರ ಉತ್ತರಗಳನ್ನ ನೋಡಿದ್ರೆ ಸಿದ್ಧತೆಗಳು ಪೂರ್ಣಗೊಂಡಿಲ್ಲ ಅಂತಾನೆ ತೋರುತ್ತೆ. ಹಾಗೇನೆ ಜೂನ್ 25ರಿಂದ ಬಿಹಾರದಲ್ಲಿ ಪ್ರಾರಂಭಿಸಲಾದಂತಹ ಕೆಲಸಗಳು ಕೂಡ ಪೂರ್ತಿಯಾದ ಹಾಗಿಲ್ಲ. ಈ ವಿಷಯದ ಕುರಿತಾಗಿ ನಿಮ್ಗೆ ಅನಿಸಿಕೆ ಅಭಿಪ್ರಾಯಗಳಿದೆ, ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನ ಬೆಂಬಲಿಸಿ.